ಇಲ್ಲಪ್ಪ ಅಂದ್ರೆ ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್.
ये सब क्या देखना पड़ रहा है?
ಮೂವಿ ಅಂತೂ ಮುಗೀತ, ಮಸ್ತ್ ಇತ್ತ. ಈ ಕಡೆ ಬಿಡತ್ತವೆಲ್ಲೋ ನೋಡ್ರಿ. Hi guys, hi friends, welcome to my new vlog. Guys ಅನ್ನೋದು ಬಿಟ್ಟು ಮತ್ತೆ ಗೈಸ್ ಅಂತ ಬರತೈತೆ ಫ್ರೆಂಡ್ಸ್. ಈಗ ಆಗೈತೆ ಟೈಮ್ ಏಳು ಗಂಟೆ. ನನ್ನ ಜೊತೆ ಅದಾರ Ansh ಮತ್ತು ಮಂಜುನಾಥ. ಎಲ್ಲಿ ಹೊಂಟೇವಪ್ಪ?
Mantri mall.
ಎಲ್ಲಿ ಹೊಂಟೇವಿ?
Phoenix Market City.
ಭಾಳ ಇವ ಶಾಲೆ
ಇನ್ನೂ ಗೊತ್ತಿಲ್ಲ ಎಲ್ಲ ಗೊತ್ತೈತಿ. Let's see where.
ಇಲ್ಲಿ ಬಂದೇವು, ಒಟ್ಟು ಮೆಟ್ರೋಗೆ ಬಂದೇವಿ. ಆ್ಯಕ್ಚುಲಿ ಮಾರ್ನಿಂಗ್ ಮಾಡಲಿಲ್ಲ, ಈಗ ಸಾಯಂಕಾಲ ಮಾಡತ್ತೀನಿ ಬ್ಲಾಗ್. ಸೊ ಹೋಗೋಣಂತ ಬರೀ ತೋರಿಸ್ತೇನೆ ಅಂತ ಏನಂತ.
Later.
ಈಗ ಇಲ್ಲೇ ಮಂತ್ರಿ ಸ್ಕ್ವೇರ್ ಮಾಲಿಗೆ ಬಂದೇವಿ. ಇಲ್ಲಿ ಏನೋ ಫಂಕ್ಷನ್ ನಡ್ದದ ನೋಡ್ರಿ, ಏನೋ ಪ್ರೋಗ್ರಾಮ್ ನಡ್ದದ. ಈಗ ಇಲ್ಲಿ ಹೆಚ್ ಆ್ಯಂಡ್ ಎಮ್ಮಿಗೆ ಹೆಚ್ ಆ್ಯಂಡ್ ಎಮ್ಮಿಗೆ ಬಂದೀವಿ ಮಾಲ್ದಾಗ. ನಾನು ಮತ್ತು ಮಂಜುನಾಥ್ ಅದೇವಿ. Ansh ಗಾಯಬ್, ಕಾಣ್ಸಾತೇ ಇಲ್ಲ. ಇಲ್ಲೆಲ್ಲ ಡ್ರೆಸ್ ನೋಡತ್ತಿದ್ವಿ, ಅವ ಅಲ್ಲೆಲ್ಲ ಹೋಗ್ಯಾನ, ನೋಡೋಣ ಅಂತೇಳ್ರಿ. ಈಗ ಸಿಕ್ಕ Ansh ಇಲ್ಲದಾನ.
ये ब्लॉक कट ही रहेगा।
ಅವ್ರ ಪಪ್ಪಾರಿಗೆ ಏನೋ ಹುಡಿ ತಗೊಳತಾನಂತ ಈಗ ಹುಡ್ಕಾತನ ಸಿಕ್ತ.
Seven eight hundred कुछ, बट ये ब्लू है
ಇಲ್ಲೊಂದಿಷ್ಟು ಅದಾವ, ಇಲ್ಲಿ ಅದಾವ, ಇವ ಇಷ್ಟು ಅದಾವ. ಸೊ ನೋಡ್ಬೇಕಂತ ಯಾವ್ದು ತಗೋಬೇಕು ಗೊತ್ತಾಗಲ್ದ ಅವಂಗ.
खराब होने इतना रफ
ಸೊ ನೋಡ್ರಿ ಹೆಂಗೆ ಕಾಣತಾನ. ಹಿಂದೆ ನೋಡ್ರಿ ರೋಸ್ ಐತಿ, ರೋಸ್ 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 ಒಟ್ಟು ಹೂವು ಐತಿ. ಏ ಯಾವ ಹೂಲಿ ಅದ?
ಏನ?
ಹೂವು ಯಾವ್ದದ? ಹಾ ಹಾಯ್ ಅವರು ಬ್ಲಾಗ್ದಾಗ ಬಂದ್ರೆ ಹಾಂ ಬೈ, ಬರೀ ಫೋಟೋಶೂಟ್ ಫೋಟೋ ಫೋಟೋಶೂಟ್ ಏನು ಫೋಟೋಶೂಟು ನೋಡ್ರಿ, ನಾವೊಂದು ತಗೊಳ್ಳೋದು ಫೋಟೋ. ಈಗ ಇಲ್ಲಿ ಬಂದು ಕುಂತೇವಿ, ಇಲ್ಲೇ ಐನಾಕ್ಸ್ ಅದ. ಹಾಂ, ಇಲ್ಲಿ ನೋಡ್ತಿರ್ಬೋದ. ಇವರಿಬ್ರು ಫಿಲ್ಮಿಗೆ ಹೋಗೋಣ ಅನ್ನತ್ತಾರ. ಸೊ ನೋಡೋಣ ಅಂತ, ಮತ್ತೆ ಯಾರಂದ್ರೆ ಫಿಲ್ಮಿಗೆ ಹೋಗೋಣ ಅನ್ನತಾನೆ.
ಏ ನಾನು ಅಂದಿಲ್ಲ. ನಾನು
ಸೊ ನೋಡೋಣ ಅಂತ ಈಗ ಯಾವ ಶೋ ಐತೆ ಅಂತ ಹೇಳಿ. ಈಗ ಏನಾರು ನಮ್ಗೆ ಚಲೋದ ಮೂವಿ ಈ ಟೈಮಿಗೆ ಐತಿಪ್ಪ ಅಂತಂದ್ರೆ ಹೋಗ್ತೇವಿ, ಇಲ್ಲಪ್ಪ ಅಂದ್ರೆ ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್.
ನೈನ್ ಫಾರ್ಟಿ ಐನಾಕ್ಸ್ ಇದೆಲ್ಲ
ಐನಾಕ್ಸ್ ಹಾಂ ಏಕೋ ಒಬ್ರಿಗೆ ಒಬ್ರಿಗೆ ಸಿಕ್ಸ್ ಫಿಫ್ಟಿ ಐತಂತ.
ಸಿಕ್ಸ್ ಫಿಫ್ಟಿ. ಐನಾಕ್ಸ್ ಎಕ್ಸ್ಪೆನ್ಸಿವ್ ಇದೆ.
ಹಾಂ, ಇಲ್ಲಿ ಕುಂತೇವಿ ಏನಾರು ತಿನ್ಬೇಕಂತೇಳಿ. ಸೊ ಈಗ ಇಲ್ಲಿ ಪಿಜ್ಜಾ ಹಟ್ಟಿಗೆ ಬಂದೇವಿ ತಿನ್ಬೇಕಂತಂತ ಹೇಳಿ. ಸೊ ನೋಡ್ಬೇಕ, ಇವ್ರಂತೂ ಏನಂತಿಪ್ಪ ತಗೊಳ್ಳೋಣ, ರೇಟ್ ಜಾಸ್ತಿ ಐತಿ. ಆ್ಯಕ್ಚುಲಿ ಕರೆ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಡಾಮಿನೋಸ್ ಹೆಚ್ಚಿಗೆ ತಿಂದದ, ಪಿಜ್ಜಾ ಹಟ್ಟಿಗೆ ಒಟ್ಟ ಬಂದಿಲ್ಲ ಫಸ್ಟ್ ಟೈಮ್. ಸೊ ಟೇಸ್ಟ್ ಮಾಡಿ ನೋಡಿದ್ರೆ ಆಯ್ತಂತಂದು ನಂದಿತ್ತು. ಬಟ್ ಇವರ ಮತ್ತು ಇವರ ಬೇಡ ಅಂತ ಅನ್ನತ್ತಾರೆ. ಬಟ್ ನಾನು ಮತ್ತು ಬೇಡ ಅಂತಲೇ ಹೇಳ್ತೇನೆ, ಯಾಕಂದ್ರೆ ರೊಕ್ಕ ನಮ್ಮ ಬಜೆಟ್ದಾಗಿಲ್ಲ, ಹೌದಲ್ಲ?
ಓಕೆ.
ನೋಡೋಣಂತ ಎಲ್ಲೋಗ್ತೀವಿ.
फ्रेंच को और थोड़ा स्टेडियम के बाहर जाके बेचे टिकट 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 कर।
ಈಗ ಪಿಜ್ಜಾ ಹಟ್ಟಿಂದ ಹೊರಗೆ ಬಂದೇವಿ. ಇಬ್ರು ಬೇಡ ಅಂದ್ರೆ ನಾನು ಬೇಡ ಅಂದೆ. ಸೀದಾ ಇಲ್ಲಿ ಬಂದೀವಿ ಮೆಕ್ಕಡಿಗೆ.
प्रॉफिट
ನನ್ನ ನಂಬರ್ ಬಂದ್ಬಿಟ್ಟ ತರ್ಟಿ ಸೆವೆನ್.
हम लोग सिक्सटी, हम लोग काड़े वन ट्वेंटी
ಏನು ತೊಗೊಂಡೇನಪ್ಪ ಅಂತಂದ್ರೆ ಮೆಕ್ಸಿಕನ್ ಆಲೂ ಟಿಕ್ಕಿ, ಇವಂದು ನಾರ್ಮಲ್ ಆಲೂ ಟಿಕ್ಕಿ ಬರ್ಗರ ನೀಲ ಇಬ್ರದು.
साढ़े तीन का लिए आठ में बेचे। जो मजा के बोलो।
ಇವ ಯಾವುದೋ ನಾನ್ ವೆಜ್ ತೊಗೊಂಡ. ನೀ ಯಾವ ತೊಗೊಂಡಿಲ್ಲ?
ಪನ್ನೀರ್.
ಪನ್ನೀರ
ನಾನ್ ವೆಜ್ ತೊಗೊಂಡಿಲ್ಲ, ಪನೀರ್
ಪನ್ನೀರ್ ತೊಗೊಂಡಾನ ಪನ್ನೀರ್ ತೊಗೊಂಡಾನಂತ. ಸೊ ನಮ್ಮ ಆರ್ಡ್ರ್ ಬಂತ, ನೋಡೋಣ ಅಂತ ತೋರಿಸ್ತೇನೆ ನೋಡ್ರಿ. ಇಲ್ಲ ನಮ್ದು ಆರ್ಡ್ರ್ ಬಂತ, ನಂದು ಅವಂದು ಇಬ್ರದು. ಇವಂದಿನ್ನೂ ಬಂದಿಲ್ಲ,
ಬಂತ್ ನೋಡು.
ಬಂದು ನೋಡಿ ಇವಂದು ಬಂತು.
Thank you.
ಅಯ್ಯೋ ಫ್ರೆಂಚ್ ಫ್ರೈಸ್ ಇಲ್ಲಿ ಒಂದು ಬರೀ ಪನ್ನೀರ ಮತ್ತು ಇದು ಅಷ್ಟೆ ನಮ್ಗೆ with French fries peri peri order ಮಾಡೀನಿ.
ಜಗತ್ಲ ಹಿಂಗೆ ಹಿಡಿಬೇಕಾ?
ತಿಂದು ಸಿಗ್ತೀನಿ ನಾನು.
ಹಿಂಗಡೆ
ಏನು ಇನ್ನೊಮ್ಮೆ ಮಾಡ, ಇನ್ನೊಮ್ಮೆ ಮಾಡ ಮಾಡಲಿ.
ಹಿಂಗೆ ಹಿಡಿಬೇಕು, ಹಿಂಗೆ ಹಾಕ್ಬೇಕಂತ.
शाबाश बेटा।
ತಿಂದ ಸಿಗ್ದೆ ನಾನು ನೋಡ್ತೀರಿ. ಈಗ ಒಂದೇ ಆರ್ಡ್ರ್ ತಿಂದಂತೂ ಖಾಲಿ ಆತ. ಇಲ್ಲಿ ನೋಡ್ಬೋದ ನೀವು, ನೋಡ್ರಿ ಇಲ್ಲಿ ಹೆಂಗೆ ಮಾಡಿಟ್ಟ ಆಕಾರ ಇದ್ರದ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ಯಾನ.
हाँ
ನಾ ನೋಡ್ರಿ ಇಲ್ಲಿ ಎಷ್ಟು ಚಂದ ಖಾಲಿಗೈತಿ ನಮ್ಮಿಬ್ರದ್ದು
भाई, सब कचरा मेरे में डाले तुम लोग।
ನೋಡ್ರಿ. ಹಾ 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 ಏ ಯಾರು ಹಾಕ್ಯಾರ್ಲಿ ಅದನ್ನ, ಹರಿದವ್ರು ಯಾರು ಅದನ್ನ? ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಹರಿದಿಟ್ಟ ಅದ. ಇನ್ನು ಇನ್ನೊಂದು ಆರ್ಡ್ರ್ ಮಾಡೀವಿ, ಇನ್ನೊಂದು ಆರ್ಡ್ರ್ ಮಾಡೀವಿ, ಅದ ಇನ್ನೂ ಬರೋದದ.
मूंगफली, काजू कतली
ಮತ್ತು ಇನ್ನೊಂದು ಬಂದೈತಿ ಫಿಫ್ಟಿ ನೈನ್. ಅದ ಏನಪ್ಪ ಏನು ಮಾಡೀವಿ, ಎರಡು ಫ್ರೆಂಚ್ ಫ್ರೈಸ್ ಮತ್ತು ಎರಡು ಕೋಕ್. ಸ್ವಲ್ಪ ನಂದು ಸ್ವಲ್ಪ ಕೋಕ್ ಐತಿ, ಅವ್ರಿಬ್ರು ಖಾಲಿ ಆಗೈತಿ ಕೋಕ್. ಈಗ ಇಲ್ಲೇ ಮೆಟ್ರೋಯಿಂದ ಬಂದಿದ್ವಿ. ಇಲ್ಲೇ ಒಂದು ಅಶ್ ಅನ್ಶನ್ ಗಾಡಿ ಇದೆ, ಅವ್ರದ್ದು ರಿಲೇಟಿವ್ ಅವ್ರ ಗಾಡಿ. ಇದು ಬಂದ್ಬಿಟ್ಟು ಮಂಜುನಾಥನ ಗಾಡಿ. ಈಗ ಸೀದಾ ಮನೆಗೆ ಹೊಂಟೇವಿ. ಮನೆಗೆ ಹೋಗಿ ಮನೆಗೆ ಹೋಗಿ ಅಲ್ಲೇ ಸಿಗ್ತೇನೆ ನಾನು. ಬೇಕಾ ಮೊಬೈಲ್?
ಬೇಡ.
ಈಗ ಲುಲು ಮಾಲಿಗೆ ಬಂದೇವಿ.
हेलमेट लिया गाड़ी पे ना
ಈಗ ಲುಲು ಮಾಲಿಗೆ ಬಂದೇವಿ. ಇಲ್ಲೇ ಪಾರ್ಕಿಂಗ್ದಾಗ ಅದೇವಿ.
नहीं चलता।
ಹಿಂಗದೇ ನೋಡಪ್ಪ. ಈಗ ಎದಕ್ಕೆ ಬಂದೇವಿ ಅಂದ್ರೆ ಫಿಲ್ಮ್ ನೋಡಕ್ಕೆ ಬಂದೇವಿ, ಮೂವಿ ನೋಡಾಕಂತ. ಯಾವ ಮೂವಿ?
ದೇವಾ
Deva Movie. ನೋಡೋಣ ಅಂತ ಹೆಂಗೈತಿ ಅಂತ ಅಂತ ಹೇಳಿ. ರಿವ್ಯೂ ಹೆಂಗೈತಿ?
ಹಾಂ, ಇನ್ನೂ ನೋಡ್ಬೇಕು ಬೈ, ಗೊತ್ತಿಲ್ಲ.
ರಿವ್ಯೂ ಅಲ್ಲ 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 ನೀ ಇದ್ರಾಗ ಏನಾರ ಬಂದಾವ ರಿವ್ಯೂ ಏನಾರ?
ಇವತ್ತು ಇವತ್ತು ಫಸ್ಟ್ ಡೇ ರಿಲೀಸ್ ಆಗಿದೆ. ಫಸ್ಟ್ ಡೇ ಐತಿ, ಯಾರು ಗೊತ್ತಿಲ್ಲ.
ಏನೂ ನೋಡಿಲ್ಲ.
ಎಲ್ಲಿಂದ ಹೋಗ್ಬೇಕು ಸರ್ ಮೇಲೆ? ಇಲ್ಲಿಂದ.
ಇಲ್ಲಿಂದ ಹಿಂಗೆ ಹೋಗ್ಬೇಕಂತ. ಪಾರ್ಕಿಂಗ್ ಮಾತ್ರ ಮಸ್ತ್ ಐತಿ. ಏ ಪಾರ್ಕಿಂಗ್ ಮಸ್ತ್ ಐತ್ಲಾ ಇಲ್ಲಿದ, ಸಿಸ್ಟಮ್ ಮಸ್ತ್ ಐತಿ, ಪಾರ್ಕಿಂಗ್ ಸಿಸ್ಟಮ್ ಮಸ್ತ್ ಐತಿ. ಇಲ್ಲಿ ನೋಡ್ರಿ ನೀವು, ಭಾಳ ಮಸ್ತ್ ಐತಿ ಪಾರ್ಕಿಂಗ್ ಸಿಸ್ಟಮ್, ಚಲೋ ಅನಿಸ್ತ ನಮಗೆ. ಎಂಟ್ರಿ ಇಲ್ಲಿಂದ ಐತಿ. ಮೊನ್ನೆ ಬಂದಿದ್ವಿ ಇಲ್ಲೇ ಲುಲು ಮಾಲಿಗೆ, ಬಟ್ ಏನೋ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಸೊ ಹಂಗಾಗಿ ಇವತ್ತು ಬಂದೀವಿ. ನೋಡೋಣ ತಡ್ರಿ, ಮೇಲೆ ಹೋಗಿ ತೋರಿಸ್ತೇನೆ. ಇಲ್ಲೇ ಬಂದಿದ್ವಿ. ಇದು ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದ ಮಾರ್ಕೆಟ್ ಐತಿಪ್ಪ ಅಂತಂದ್ರೆ ಇದು ಹೈಪರ್ ಮಾರ್ಕೆಟ್ ಅಂತೇಳಿ ಭಾಳ ಭಾಳ ದೊಡ್ಡದದ ಮಾರ್ಕೆಟ್. ಅಲ್ಲೇ ಕೌಂಟರ್ ನೋಡಿದ್ರೆ ನೀವು ಕಂಗಾಲಕ್ಕಿ ಹೆಂಗೈತಿ, ಅಷ್ಟು ಕೌಂಟರ್ ಅದಾವ ಇಲ್ಲಿ. ಸೀರಿಯಸ್ಲಿ ನಾವು ಆ್ಯಕ್ಚುಲಿ ಮೊನ್ನೆ ಬಂದಾಗ ನೋಡಿದ್ದೆ ನಾನಿದೆ, ಭಾಳ ಭಾಳ ಕೌಂಟರ್ಸ್ ಅದಾವ ಇಲ್ಲಿ ಅಲ್ಲೇ ಕೆಳಗಡೆ. ಆಮೇಲೆ ಬೇಕಾದ್ರೆ ಹೋಗ್ಬೇಕಾದ್ರೆ ಆ ಸೈಡ್ ಹೋದೆ ಅಂದ್ರೆ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನೋಡ್ರಿ ಅವ್ನು ನೈಸ್. ಆಮೇಲೆ ಇಲ್ಲಿ ಫುಲ್ ಮೇಲ್ಗಡೆ ಹೋಗ್ಬೇಕಾ? ಆ ಸೈಡ ಬರೀ ಹೋಗೋಣ ಅಂತ ತಲೆ ಕೆಡ್ಕೊಳತ್ತೀನಿ. ಆ ಕಡೆ ಐತಿ. ಹಾಂ, ಅಲ್ಲೇ ಐತಿ ನೋಡ್ರಿ ಸಿನಿಪೊಲಿಸ್, ಅಲ್ಲಿ ಮೇಲೆ ಹೋಗ್ಬೇಕು. ಬರ್ರಿ. ಈಗ ಊಟ ಮಾಡಿದ್ವಿ, ಆಗಲ್ಲೇ ತಿಂದ್ವಲ್ಲ, ಆಗ ತಿಂದು ಈ ಕಡೆ ಬಂದ್ವಿ. ನೋಡೋಣ ಅಂತ ಹೆಂಗದ ಅಂತಂತೇಳಿ ಮೂವಿ ನೋಡಿ ಹೇಳ್ತೇನೆ ನಾನು ನಿಮಗೆ. ಮೂವಿ ಅಂತೂ ಮುಗೀತ, ಮಸ್ತ್ ಇತ್ತ. ನಿಮಗೆ ಹೆಂಗೆ ಅನಿಸ್ತಪ್ಪ ಮೂವಿ?
ಮನೆಗೆ ಮಲ್ಕೊಂಡು ಹೇಳ್ತೇನೆ.
ಹೆಂಗಾಗೈತೆ ಹೇಳ?
ಏ ಸೂಪರ್.
ಚಲೋ ಐತಿಲ್ಲ Ansh? ಹೆಂಗಿತ್ತು ಮೂವಿ ಹೇಳ, ಹೆಂಗಿತ್ತು ಹೇಳ?
ನಾಳೆ ಹೇಳ್ತೀನಿ. ಬೇಡ
ಈ ಮೂವಿತು ಕಟ್ ಎಂಡ್ ಆಗ್ತೈತಿ ಈಗ ವ್ಲಾಗ್.
ಬೇಡ, ನಾಳೆ.
ಹೆಂಗಾಗೈತಿ ಹೇಳ ಫಸ್ಟಿಗೆ
Let's extend this vlog.
साले को बम से उड़ा दूंगा एक बार हाथ में आ जाए तो।
ಹೇಳ, ಹೇಳ,
No no,
कैसे कैसे लोग रहते हैं यार यहाँ पर।
ಹೇಳು.
ಚಲೋ ಐತೆ ಮೂವಿ.
ಮಸ್ತ್ ಇತ್ತಿಲ್ಲ ಖರೆ?
ಹ್ಞೂ.
ಸೀರಿಯಸ್ಲಿ ಮೂವಿ ಮಾತ್ರ ಭಾರಿ ಇತ್ತು. ಏಯ್ ನೋಡ್ರಿ ಹೆಂಗೈತಿ, ಎಷ್ಟು ಚಂದ ಐತಿ ನೋಡ್ರಿ. ಈ ಕಡೆ ಬಿಡಾತವ ಎಲ್ಲೋ ನೋಡ್ರಿ. ಸೀರಿಯಸ್ಲಿ ಮೂವಿ ಮಾತ್ರ ಮಸ್ತ್ ಇತ್ತು. ಎಲ್ಲಾರು ಮನೆಗೆ ಹೊಂಟಾರ, ಟೈಮ್ ಆಗ್ಯದ. ಸೊ ನೋಡ್ತಿರ್ಬೋದ ಈಗಿನ ವಾತಾವರಣ ಹಿಂಗದ. ಹೊರಗಡೆ ಲಿಫ್ಟ್ ಸಲುವಾಗಿ ಕಾಯತ್ತೀವಿ, ಕೆಳಗೆ ಗಾಡಿ ಅದಾವ, ತಗೊಂಡು ಹೋಗ್ಬೇಕು.